ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ, ಕನಿಕಾ ಎಂಟ್ರಿ ಆಗಿದೆ. ಕನಿಕಾ ಎಂಟ್ರಿಯ ಜೊತೆಗೆ ನಿಜವಾಗ್ಲೂ ಕೂಡ ಭಾಗ್ಯ ಬದುಕೆ ಏರ್ಪೇರಾಗ್ತದೆ. ಹಾಗಿದ್ರೆ ಕಾರ್ತುಗಳು ಖುಷಿಯ ಬೆನ್ನಿಂದನೇ ದುಃಖ ಕೂಡ ಮಡುಕಟ್ಟಿ ಬರ್ತದ್ಯಾ? ಏನಾಯಿತು, ಏನು ಕಥ? ಶ್ರೇಷ್ಠ ಮತ್ತು ಕನಿಕಾ ಸೇರಿಕೊಂಡು ಭಾಗ್ಯ ಬದುಕಿಗೆ ಫುಲ್ ಸ್ಟಾಪ್ ಇಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಡೌನ್ ಪೇಮೆಂಟ್ ಮಾಡಿದ್ದಾರೆ, because ಇಲ್ಲಿ ಮಾವಂಗೆ ಕಾರ್ ಕೊಡಿಸ್ಬೇಕು ಅಂತ. ಈ ಕಡೆ ತಾಂಡವ್ಗೆ ನನ್ನ ಅಪ್ಪನ ಕಾರ್ ಕೊಡಿಸ್ತಿದ್ದಾಳೆ, ಇದರಿಂದ ಅಪ್ಪ ತುಂಬಾ ನನ್ನ ಮಗಳು ನನ್ನ ಮಗಳು ಅಂತಿದ್ದಾರೆ, ನಾನೇನು ಮಾಡಿದೆ ಅಂತ ಕೇಳ್ತಿದ್ದಾರೆ. ಖಂಡಿತ ಇದು ಯಾವ್ದನ್ನ ಕೂಡ ಸಹಿಸೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ಹೇಳೋದು ಇದಕ್ಕೆಲ್ಲ ಕಾರಣ ಅವಳು ಕೆಲ್ಸಕ್ಕೆ ಹೋಗ್ತಿರೋದು ಅಂದಾಗ, ಹೌದು ಹೋಟೆಲ್ನವರು ಅದೆಷ್ಟು ದುಡ್ಡು ಕೊಡ್ತಿದಾರೋ ಅಂತ ತಾಂಡವ್ ಹೇಳಿದಾಗ ಆ ಕೆಲಸನೇ ಇಲ್ಲ ಮಾಡಿಬಿಟ್ರೆ ಖಂಡಿತ ಆಗ ಭಾಗ್ಯ ಬದುಕು ಬೀದಿ ಪಾಲಾಗುತ್ತೆ, ಅವಳು ಹೇಗೆ ಮನೆ ನಡೆಸ್ತಾಳೆ ನೋಡೇ ಬಿಡೋಣ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಕೂಡ ಹೌದು ಅದನ್ನೇ ಮಾಡಬೇಕು ಅಂತ ಅನ್ಕೋತಾರೆ. ಬಟ್ ಆಲ್ರೆಡಿ ಶ್ರೇಷ್ಠ ಒಂದು ಹೆಜ್ಜೆ ಮೂವನ್ ಆಗೇ ಬಿಟ್ಟಿದ್ದಾಳೆ. ಈ ಕಡೆ ಭಾಗ್ಯ ಕೆಲಸ ಹೋಗ್ಸೋದಕ್ಕೆ ಈ ಕಡೆ ಸಿಟಿ ಆಫ್ ಹೋಟೆಲ್ನ ಎಲ್ಲ ರೀತಿಯ ಒಂದು ಓನರ್ ಹಾಗೆ ಮ್ಯಾನೇಜರ್ ಎಲ್ಲರ ಒಂದು ಫೋನ್ ನಂಬರ್ ಡೀಟೇಲ್ಸ್ನ ಇನ್ಫಾರ್ಮೇಷನ್ಸ್ನ ತನ್ನ ಫ್ರೆಂಡ್ನ ಮುಖಾಂತರ ಕಲೆಕ್ಟ್ ಮಾಡ್ಕೊಂಡಿದ್ದಾಳೆ. ಕಲೆಕ್ಟ್ ಮಾಡಿಕೊಂಡಿದ್ದೆ ಈ ಕಡೆ ಕನಿಕಾ, it means Kanika ಬೇರೆ ಯಾರೂ ಅಲ್ಲ, ಭಾಗ್ಯ ಹೋಗ್ತದಂತಹ ಸ್ಕೂಲಿನ ಓನರ್ ಯಾರು ಭಾಗ್ಯ ವಿರೋಧ ಕಟ್ಕೊಂಡಿದ್ರು ಅದೇ ಕನಿಕಾ ಈ ಒಂದು ಹೋಟೆಲ್ನ ಓನರ್ಶಿಪ್ಪನ್ನ ಕೂಡ ಪಡ್ಕೊಂಡಿದ್ದಾರೆ. ಒನ್ ಆಫ್ the owner ಕೂಡ ಆಗಿದ್ದಾರೆ. ಅದನ್ನು ಪತ್ತೆ ಹಚ್ಚೇ ಬಿಡ್ತಾಳೆ ಶ್ರೇಷ್ಠ. ಪತ್ತೆ ಹಚ್ಚುತ್ತಿದ್ದಾಗ ಈ ಕಡೆ ಶ್ರೇಷ್ಠ ಕನಿಕಾನ ಭೇಟಿಯಾಗಿದ್ದಾರೆ. ಕನಿಕಾ ಪ್ರಾರಂಭದಲ್ಲಿ ಭೇಟಿಯಾಗುವುದಿಲ್ಲ, ಯಾವಾಗ ಭಾಗ್ಯ ಸಂಬಂಧಪಟ್ಟ ವಿಷಯ ಅಂತ ಹೇಳ್ತಾರೋ ತಕ್ಷಣಕ್ಕೆ ಈ ಕಡೆ ಶ್ರೇಷ್ಠನ ಭೇಟಿಯಾಗೇ ಬಿಡ್ತಾರೆ ಕನಿಕಾ. ತದನಂತರ ಇಲ್ಲಿ ಶ್ರೇಷ್ಠ ಮತ್ತು ಕನಿಕಾ ಭೇಟಿಯಾಗಿದೆ. ಈ ಕಡೆ ಭಾಗ್ಯ ನಿಮ್ಮ ಸಿಟಿ ಆಫ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವಳು ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಇರಬಾರ್ದು, ಖಂಡಿತ ಅವಳು ಒಂದು ಕೆಲಸದಿಂದ ಮೆರೀತಿದ್ದಾಳೆ, ಅವಳಿಗೆ ದಿಮಾಕು ಅಹಂಕಾರ ದರ್ಪ ಎಲ್ಲ ಕೂಡ ಜಾಸ್ತಿ ಆಗಿದೆ, ಅವಳು ಇವತ್ತು ಈ ರೀತಿ ಮೆರೀತಿದ್ದಾಳೆ ಅಂದರೆ ಅದಕ್ಕೆಲ್ಲ ಕಾರಣ ಅವಳು ಆ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿರುವುದೇ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ, ನಿಜನಾ ಭಾಗ್ಯ ಸಿಟಿ ಆಫ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಾಳೆ, ನಿಜವಾಗ್ಲೂ ಅದು ನನಗೆ ಗೊತ್ತೇ ಆಗಲಿಲ್ವಲ್ಲ ಅಂದಾಗ ನಿಮ್ಮಂಥ ಶ್ರೀಮಂತರು ನಿಮ್ಮ ಸುತ್ತಮುತ್ತ ಯಾರು ಕೆಲಸ ಮಾಡ್ತಿರ್ತಾರೆ ಅನ್ನೋದನ್ನೇ ಗಮನಿಸೋದಿಲ್ಲ. ನೋಡಿ ಎಷ್ಟು ಮಟ್ಟಕ್ಕೆ ಬೆಳ್ತಿದ್ದಾಳೆ ಗೊತ್ತಾ, ನಿಜ ಫೇಮಸ್ ಆಗಿಬಿಟ್ಟಿದ್ದಾಳೆ, ಸೆಲೆಬ್ರಿಟಿ ಆಗಿದ್ದಾಳೆ, ಮೋಟಿವೇಶನಲ್ ಸ್ಪೀಚ್ ಜೊತೆಗೆ ಬೇರೆಯವ್ರಿಗೆ ನಿಜವಾಗ್ಲೂ ಕೂಡ ಇನ್ಸ್ಪಿರೇಷನ್ ಆಗಿದ್ದಾಳೆ, ತುಂಬಾ ಫೇಮ್ ಪಡ್ಕೊಂಡಿದ್ದಾಳೆ ಅವಳು ಅಂತ ಭಾಗ್ಯ ಬಗ್ಗೆ ಶ್ರೇಷ್ಠ ಹೇಳ್ತಿದ್ದಾಳೆ. ಜೊತೆಗೆ ನಿಮಗೆ ಆ ವಿಷಯ ಗೊತ್ತೇ ಇಲ್ವಲ್ಲ ಅಂತ ಕನ್ನಿಕಾಗೆ ಹೇಳಿದಾಗ ನಿಜವಾಗ್ಲೂ ಅಷ್ಟೆಲ್ಲ ಅಚೀವ್ ಮಾಡಿದಾಳೆ, ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಅವಳು ಬೆಳಿಕೂಡ್ದು ಅಂತ ಹೇಳ್ತಿದ್ದಾರೆ. ನನಗೂ ಅಷ್ಟೇ, ಅವಳು ಆ ಒಂದು ಜಾಬಲ್ಲಿ ಇರಬಾರ್ದು, ಇವತ್ತು ಅವಳು ಅಷ್ಟೆಲ್ಲ ಮೆರೀತಿದ್ದಾಳೆ ಅಂದರೆ ಅದಕ್ಕೆಲ್ಲ ಕಾರಣ ಆ ಒಂದು ಕೆಲಸ. ಕೆಲಸನೇ ಇಲ್ಲ ಅಂದರೆ ಖಂಡಿತವಾಗ್ಲೂ ಅವಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಮೆರೆಯೋಕ್ಕಾಗೋದಿಲ್ಲ. ನಂಗೆ ಅದೇ ಬೇಕಾಗಿರೋದು, ಅದಕ್ಕೆ ನಾನು ನಿನ್ನ ಭೇಟಿಯಾಗಿದ್ದು ಅವಳನ್ನು ಕೆಲಸದಿಂದ ತೆಗಿಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಕನ್ನಿಕಾ ಅಂತೂ ಅಷ್ಟೊಂದು ದಿಮಾಕೆಲ್ಲ ಜಾಸ್ತಿ ಆಗಿದೆ. ಖಂಡಿತ ಯಾವುದೇ ಕಾರಣಕ್ಕೂ ಅವಳು ಆ ರೀತಿ ಮೆರೆಯೋದನ್ನು ನಾನು ನೋಡೋಕ್ಕಾಗೋದೇ ಇಲ್ಲ. ನನ್ನ ಅಣ್ಣ ಅದನ್ನು ನೋಡ್ಕೋತಾ ಇದ್ರು, ನನಗೆ ಅದ್ರ ಮೇಲೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ನಾನು ಗಮನ ಹರ್ಸೋಕೆ ಹೋಗಲಿಲ್ಲ. ಇವಾಗ ಗೊತ್ತಾಗ್ತದೆ ಅವಳು ಅಲ್ಲೇ ಕೆಲಸ ಮಾಡ್ತಿದ್ದಾಳೆ ಅಂದರೆ ಖಂಡಿತ ಅದನ್ನು ನಾನಂತೂ ಸಹಿಸೋದಿಲ್ಲ. ಅವಳನ್ನ ಬೆಳವಣಿಗೆ ಆಗೋದಕ್ಕೂ ಕೂಡ ಬಿಡುವುದಿಲ್ಲ. ಹಾಗಂದ ಮಾತ್ರಕ್ಕೆ ಅವಳನ್ನ ಕೆಲಸದಿಂದ ತೆಗೆಯೋದು ಕೂಡ ಅಷ್ಟು ಸುಲಭ ಸಾಧ್ಯ ಅಲ್ಲ ಅಂತ ಹೇಳ್ತಾರೆ. ಇದರಿಂದ ಶ್ರೇಷ್ಠ ತಲೆ ಕೆಟ್ಟೋಗುತ್ತೆ. ಏನು ಮಾತಾಡ್ತಿದ್ಯಾ ನೀನು? ಭಾಗ್ಯನ ಅಷ್ಟು ಸುಲಭಕ್ಕೆ ಕೆಲಸದಿಂದ ತೆಗಿಯೋಕ್ಕಾಗೋದಲ್ವ? ಹಾಗಾದರೆ ಇನ್ನೇನು, ಅವಳು ಮೆರೆಯೋದನ್ನು ಯಾರೂ ಕೂಡ ಸ್ಟಾಪ್ ಮಾಡೋಕ್ಕಾಗಲ್ಲ. ಓನರ್ ಆಗಿದ್ದೀನಿ ಅಂತ ಹೇಳ್ತಿದ್ಯಾ, ನಿನಗೆ ಸಂಬಂಧಪಟ್ಟಿದ್ದು ಹೋಟೆಲ್ ಬಿಸ್ನೆಸ್ಸು ನಿನಗೆ ಕೂಡ ಬರುತ್ತೆ ಅದು ಅಂತ ಹೇಳ್ತಿದ್ಯಾ. ಅಂಥದ್ರಲ್ಲಿ ನಿನ್ನಿಂದಾನೇ ಅದು ಆಗಲ್ಲ ಅಂದಮೇಲೆ ಅವಳನ್ನ ಯಾರೂ ಕೂಡ ಸ್ಟಾಪ್ ಮಾಡೋಕ್ಕಾಗೋದೇ ಇಲ್ಲ. ಇನ್ನೇನಿದೆ ಬಿಡು, ಹಾಗೆ ಹೀಗೆ ಅಂತ ಶ್ರೇಷ್ಠ ಮಾತಾಡ್ತಿದ್ದಾಗೆ ಈ ಕಡೆ ಕನ್ನಿಕಾ ರೊಬೆಲ್ ಆಗಿದೆ. ನಾನು ಈಗಲೇ ಅವಳನ್ನು ತೆಗಿಯೋಕ್ಕಾಗಲ್ಲ ಅಂತ ಹೇಳಿದೆ, ತೆಗಿಯೋಕೆ ಆಗೋದಿಲ್ಲ ಅಂತ ಹೇಳಲಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಆ ಕಡೆ ತಾಂಡವ್ ಶ್ರೇಷ್ಠ ಶ್ರೇಷ್ಠ ಎಲ್ಲಿ ನನ್ನ ಲ್ಯಾಪ್ಟಾಪ್ ಬ್ಯಾಗ್ ಅದು ಇದು ಅಂತ ಕರೀತಿದ್ದಾರೆ. ಬಟ್ ಶ್ರೇಷ್ಠ ಮನೇಲಿದ್ದರೆ ತಾನೇ, ಈ ಕಡೆ ಇಷ್ಟು ಕರೆದ್ರೂ ಕೂಡ ಕೇಳಿಸ್ಲಿಲ್ವ ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಕೆಳಗಡೆ ಇಳಿದು ಬರ್ತಾರೆ. ಕೆಳಗಡೆ ಇಲ್ಲಿ ಬರ್ತಿದ್ದಾಗೆ ಶ್ರೇಷ್ಠ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ತಿಂಡಿ ಏನಾದರೂ ಮಾಡಿಟ್ಟಿದ್ದಾಳೆ ಅಂತ ನೋಡಿದ್ರೆ ಯಾವುದೊಂದು ಪಾತ್ರೆ ಕೂಡ ಇಲ್ಲ. ಏನಪ್ಪ ಅಲ್ಲಿದ್ದಾಗ ಕೈಗೆ ಕಾಲಿಗೆ ಒಬ್ಳ ಆಳ್ನಾರು ಇಟ್ಕೊಂಡಿದ್ದೆ, ಎಲ್ಲ ಕೆಲಸ ಕೂಡ ಮಾಡ್ತಿದ್ಲು. ಈ ಶ್ರೇಷ್ಠ ಒಂದು ತಿಂಡಿನೂ ಕೂಡ ಮಾಡಲ್ವಲ್ಲ, ಇನ್ನೇನು ಮನೆ ನಡೆಸ್ತಾಳೆ ಅವಳು, ನನ್ನ ಕರ್ಮನೇ ಅಂತ ಅಂದ್ಕೊಂಡಿದ್ದೆ. ಹೋಗ್ತಿರ್ತಾರೆ. ಆಲ್ರೆಡಿ ನೀರು ಚೆಲ್ಲಿರುತ್ತೆ, ಅಲ್ಲಿಂದ ಬಿದ್ದು ಮೆಟ್ಲು ಕೆಳಗಡೆ ಕಾಲನ್ನ ಕೈನ ಹೊಡ್ಕೊಂಡ್ಬಿಡ್ತಾರೆ. ಈ ಕಡೆ ಇವಳು ಮಾಡುವ ಅವಾಂತರಕ್ಕೆ ನಾನು ಅನುಭವಿಸ್ಬೇಕು. ಕೆಳಗಡೆ ನೀರು ಚೆಲ್ಲಿದ್ರೆ ಅದನ್ನು ಕೂಡ ಸೀಟ್ ಅಲ್ವಾ, ಈಗ ನಾನು ಜಾರ್ ಬಿದ್ದೆ, ಇವಳ್ಗೊಂದು ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಮಾಡ್ತಿದ್ದಾರೆ. ಶ್ರೇಷ್ಠ ಕಾಲ್ ಪಿಕ್ ಮಾಡ್ತಿಲ್ಲ, ಕಟ್ ಮಾಡ್ತಿದ್ದಾರೆ. ನನ್ನ ಕಾಲ್ನೇ ಕಟ್ ಮಾಡ್ತಿದ್ದೆ, ಇರು ನಿನಗೆ ಮಾಡ್ತೀನಿ ಅಂತ ಹೇಳಿ ತಾಂಡವ್ ಅನ್ಕೋತಾರೆ. ತದನಂತರ ಆ ಕಡೆ ಭಾಗ್ಯ, ಅತ್ತೆ, ಮಾವ, ಮಕ್ಕಳು ಎಲ್ಲರನ್ನೂ ಕೂಡ ಕರ್ಕೊಂಡು ಕಾರ್ ಶೋರೂಮ್ಗೆ ಹೋಗಿದ್ದಾರೆ. ಫೈನಲಿ ಕಾರ್ ಅವ್ರಿಗೆ ಡೆಲಿವರಿ ಆಗ್ತದೆ. ಈ ಕಡೆ ಮಾವಂಗೋಸ್ಕರ ಕಾರ್ ತೊಗೊಳಕ್ಕೆ ಬಂದಿದ್ದು ಅಂದ ತಕ್ಷಣ ಇಲ್ಲಿ ಅತ್ತೆ ಮಾವ ನಿಜವಾಗ್ಲೂ ಕಣ್ಣಿನ ಅಲ್ಲಿ ನೀರು ತುಂಬ್ಕೋತಾರೆ. ಈ ಕಡೆ ಅಮ್ಮ ಕೂಡ ನನ್ನ ಮಗಳು ನಿಜವಾಗ್ಲೂ ಅತ್ತೆ ಮಾವನ ಕಾರ್ ತಗೊಳ್ತಿದ್ದಾಳೆ ಅನ್ನೋದು ನೋಡಿ ನಂಗೆ ನಿಜವಾಗ್ಲೂ ಹೆಮ್ಮೆ ಆಗ್ತದೆ. ಒಂದು ಹೊತ್ತು ಊಟ ಹಾಕೋಕೆ ಇನ್ನು ಮುಂದೆ ನೋಡು, ಇವತ್ತಿನ ಕಾಲದ ಸೊಸೆಂದ್ರೆ ಮದುವೆ ಮಧ್ಯೆ ನನ್ನ ಮಗಳು ಈ ರೀತಿ ಇರೋದು ನಂಗೆ ತುಂಬ ಕೂಡ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ನಂತರ ಇದೆಲ್ಲ ಯಾಕಮ್ಮ, ಈಗ ನಿನಗೆ ತುಂಬಾ ಜವಾಬ್ದಾರಿ ಇದೆ, ಸಾಕಷ್ಟು ಎಲ್ಲ ನೋಡ್ಕೋಬೇಕು, ಮನೆ ನಿಭಾಯಿಸ್ಬೇಕು, ಅದ್ರ ಮಧ್ಯೆ ಕಾರ್ ಬೇರೆ ಯಾಕಮ್ಮ ಅಂತ ಹೇಳ್ತಿದ್ದಾರೆ. ಏನು ಮಾವ ಹೇಳ್ತಿದ್ರೆ ಅದರಲ್ಲಿ ಏನೂ ಕೂಡ ಆಗೋದಿಲ್ಲ, ನಾನು ಎಲ್ಲವನ್ನ ಕೂಡ ನಿಭಾಯಿಸ್ತೀನಿ, ನೀವೇನೂ ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಈ ಕಡೆ ಸುಂದರಿ ಕೂಡ ನಮ್ಮ ಭಾಗ್ಯ ಒಂದು ಸಣ್ಣ ಸಣ್ಣ ವಿಷಯಕ್ಕೆ ಅಷ್ಟೆಲ್ಲ ಯೋಚನೆ ಮಾಡೋಳು, ಇಂಥ ದೊಡ್ಡ ವಿಷಯ ಯೋಚನೆ ಮಾಡ್ತಾ ಇರ್ತಾಳೆ, ಖಂಡಿತ ಯೋಚನೆ ಮಾಡಿರ್ತಾಳೆ ಅಣ್ಣ ಅದಕ್ಕೆ ಅಂತ ಹೇಳಿ ಹೇಳ್ತಾರೆ. ನಂತರ ಈ ಕಡೆ ಲೋನ್ ಬಗ್ಗೆ ಕೇಳ್ತಾರೆ. ಲೋನ್ ಬಗ್ಗೆ 3 ವರ್ಷಕ್ಕೆ ತಿಂಗಳಿಗೆ 19,000 ಎಲ್ಲವನ್ನ ಕೂಡ ಲೆಕ್ಕಾಚಾರ ಹಾಕಿ ಹೇಳ್ತಾರೆ. ಈ ಕಡೆ ಕಾರು ಕೀ ಸಿಕ್ಕೇ ಬಿಡುತ್ತೆ, ಕೇಕ್ ಕಟ್ಟಿಂಗ್ ಆಗುತ್ತೆ, ಅತ್ತೆ ಮಾವನ ಕೈಲಿ ಕೇಕ್ ಕಟ್ ಮಾಡಿಸ್ತಾರೆ. ತದನಂತರ ಫೋಟೋ ತೆಗೋತಾರೆ. ಇದೆಲ್ಲದರ ನಡುವೆ ಈ ಕಡೆ ಮಾವನ ಕೈಗೆ ಕೀ ಕೊಟ್ಟು ಗಾಡಿ ತೆಗೀರಿ ಅಂತ ಭಾಗ್ಯ ಹೇಳ್ತಿದ್ರೆ, ಇಲ್ಲಮ್ಮ, ಇಷ್ಟೊತ್ತು ನೀನೇ ಹೇಳಿದ ಎಲ್ಲನೂ ಕೂಡ ಕೇಳ್ತೀವಿ, ಈಗ ನೀನು ನಾನು ಹೇಳಿದನ್ನು ಕೇಳಲೇಬೇಕು, ನೀನೇ ಗಾಡಿ ಓಡಿಸ್ಬೇಕು, ನೀನೇ ನಮ್ಮನೆ ಮಹಾಲಕ್ಷ್ಮಿ ಭಾಗ್ಯಲಕ್ಷ್ಮಿ, ನಿನ್ನಂಥ ಮಗಳು ನಂಗೆ ಸಿಗ್ಲಿಲ್ವಲ್ಲ ಅಂತ ನಂಗೆ ತುಂಬ ಸಂಕಟ ಆಗ್ತದೆ. ಕುಸುಮ ಎಲ್ಲರೂ ಕೂಡ ಯಾವಾಗಲೂ ಹೇಳ್ತಿದ್ರು ನೀನು ಈ ಮನೆ ಮಗಳು ಅಂತ, ಇವಾಗ ಅರ್ಥ ಆಗ್ತದೆ ಅವ್ರು ಯಾಕೆ ಹೇಳ್ತಿದ್ರು ಅಂತ. ಮಗಳ ನಿಜವಾಗ್ಲೂ ನಿನ್ನಂಥ ಮಗಳು ಪಡೆಯೋಕ್ಕಾಗಿಲ್ವಲ್ಲ ಅಂತ ತುಂಬ ಬೇಜಾರಾಗ್ತದೆ ಅಂದಾಗ ನಾನು ನಿಮ್ಮ ಮಗಳೇ ಅಲ್ವಾಪ್ಪ ಅಂತ ಹೇಳಿ ಭಾಗ್ಯ ಕಣ್ಣೀರು ಹಾಕ್ತಾರೆ. ತದನಂತರ ಇದು ಅಪ್ಪ ನನ್ನ ಜವಾಬ್ದಾರಿ ಅಲ್ಲ, ನನ್ನ ಕರ್ತವ್ಯ, ನಾನು ಯಾವತ್ತೂ ಕೂಡ ನಿಮ್ಮನ್ನು ಜವಾಬ್ದಾರಿ ಹಾಗೆ ಹೀಗೆ ಅಂತ ನೋಡಲೇ ಇಲ್ಲ, ನಾನು ಯಾವತ್ತೂ ಕೂಡ ನಿಮ್ಮ ವಿಷಯದಲ್ಲಿ ಯೋಚನೆ ಕೂಡ ಮಾಡಿದ್ದು ಕೂಡ ಇಲ್ಲ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಭಾಗ್ಯನೇ ಕಾರ್ ಓಡಿಸ್ತಾರೆ, ಮೂವ್ ಮಾಡ್ತಾರೆ. ತದನಂತರ ಎಲ್ಲರೂ ಕೂಡ ಚಪ್ಪಾಳೆ ಕೂಡ ಹೊಡಿತಾರೆ. ನಂತರ ದೇವಸ್ಥಾನಕ್ಕೆ ಹೋಗಬೇಕು, ಮೊದಲು ನಡೀರಿ ಅಂತ ಎಲ್ಲ ಕೂಡ ದೇವಸ್ಥಾನಕ್ಕೆ ಹೊರಟಿದ್ರೆ ಈ ಕಡೆ ಶ್ರೇಷ್ಠ ಆಲ್ರೆಡಿ ಭಾಗ್ಯ ಬದುಕಿಗೆ ಕೊಳ್ಳಿ ಇಡೋಕೆ ಮುಂದಾಗ್ತಿದ್ದಾರೆ. ಆ ಕಡೆ ಕನಿಕಾ ಅಂತೂ ನಾನು ಖಂಡಿತ ಅವಳನ್ನ ಕೆಲಸದಿಂದ ತೆಗಿಯೋಕ್ಕಾಗೋದೇ ಇಲ್ಲ ಅಂತ ಹೇಳಿಲ್ಲ. ಯಾಕಂದರೆ ಅವಳಿಗೆ ನೇಮ್ ಫೇಮ್ ಎಲ್ಲ ಇರೋದ್ರಿಂದಾಗಿ ಅಷ್ಟು ಸುಲಭಕ್ಕೆ ಅವಳನ್ನ ಕೆಲಸದಿಂದ ತೆಗಿಯೋಕ್ಕಾಗೋದಿಲ್ಲ. ಅದಕ್ಕೆ ಅವಳು ವಿರುದ್ಧವಾಗಿ ಸಂಚಲನ ಮಾಡಬೇಕು, ಅವಳು ತಪ್ಪು ಮಾಡುವ ಹಾಗೆ ಮಾಡಬೇಕು, ಅವಳಿಗೆ ಅವಮಾನ ಆಗಬೇಕು, ಅವಳು ತುಂಬ ಮಿಸ್ಟೇಕ್ಸ್ನ ಮಾಡಬೇಕು, ಅವಳ ಥ್ರೂ ತುಂಬ ಮಿಸ್ಟೇಕ್ ಆಗುವ ಹಾಗೆ ಮಾಡಿ ತದ ನಂತರ ಅವಳನ್ನ ಕೆಲಸದಿಂದ ತೆಗಿಬೇಕು, ಇದೇ ಪ್ಲ್ಯಾನ್ ಅಂತ ಹೇಳ್ತಾಳೆ ಕನಿಕಾ. ಇದರಿಂದಾಗಿ ಶ್ರೇಷ್ಠ ಫುಲ್ ಖುಷಿಯಾಗ್ಬಿಡ್ತಾರೆ. ಫೈನಲಿ ಶ್ರೇಷ್ಠ ಮತ್ತು ಕನಿಕಾ ಸೇರ್ಕೊಂಡಿದ್ದೆ ಇಲ್ಲಿ ಭಾಗ್ಯ ಬದುಕನ್ನು ಛಿದ್ರಗೊಳಿಸೋಕೆ ಮಸ್ತ್ ಪ್ಲ್ಯಾನನ್ನು ರೆಡಿ ಮಾಡ್ತಿದ್ದಾರೆ. ಇನ್ನು ಭಾಗ್ಯಗೆ ರೆಸ್ಟೋರೆಂಟಲ್ಲಿ ಖಂಡಿತವಾಗ್ಲೂ ಬದುಕುವಷ್ಟು ಸುಲಭ ಇಲ್ಲ, ಮುಳ್ಳಿನ ಒಂದು ಹಾದಿ ಮೇಲೆ ನಡಿಬೇಕಾಗಿದೆ ಭಾಗ್ಯ. ಹಾಗಾದರೆ ಅಲ್ಲಿ ಕಷ್ಟ ಸಹಿಸ್ಕೊಂಡು ಇಡೀ ಒಂದು ಬದುಕನ್ನು ನಿರ್ವಹಿಸಬೇಕಾಗಿದೆ. ಜೊತೆಗೆ 2 ತಿಂಗಳು ಸ್ಯಾಲ್ರಿ ಆಗುತ್ತೆ ಅಂತ ಭಾಗ್ಯ ಅಂದ್ಕೊಂಡಿದ್ದಾರೆ. ಬಟ್ ಈಗ ಕನಿಕಾ ಬರ್ತಿರೋದ್ರಿಂದ 2 ತಿಂಗಳು ಸ್ಯಾಲ್ರಿಗೂ ಕೂಡ ಕಟ್ ಬ್ರೇಕ್ ಬೀಳ್ತದೆ. ಹಾಗಾಗಿ ನೀವು ಭಾಗ್ಯ ಏನು ಮಾಡ್ಬೋದು, ಕನಿಕಾ ಭಾಗ್ಯ ಭೇಟಿ ಆಗ್ತದೆ, ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.